ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾನೆ ಇದೆ. ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಈ ತರದ ಕ್ರಾಂತಿ ಮಾತುಗಳು ಕೇಳಿ ಬರ್ತಿರುವಾಗ ಕ್ರಾಂತಿ ಅಲ್ಲ ಶಾಂತಿ ಭ್ರಾಂತಿ ಅಂತ ಆಡಳಿತ ಪಕ್ಷದ ನಾಯಕರುಗಳು ಹೇಳಿಕೆಯನ್ನ ಕೊಟ್ಟರು ಒಳಗೇನೋ ನಡೀತಿದೆ ಅನ್ನೋ ಅನುಮಾನಗಳಿದೆ. ಮೊನ್ನೆ ಹದಿಮೂರನೇ ತಾರೀಕು ಮುಖ್ಯಮಂತ್ರಿಗಳು ಡಿನ್ನರ್ ಮೀಟಿಂಗ್ ಅನ್ನು ಕೂಡ ಕರೆದಿದ್ರು. ಮುಂದೆ ಏನಾದ್ರೂ ಬದಲಾವಣೆ ಆದ್ರೆ ಅದಕ್ಕೆ ಸಿದ್ಧರಾಗಿ ಅಂತ ಸಂಪುಟದ ಸಹೋದ್ಯೋಗಿಗಳಿಗೆ ಮುಖ್ಯಮಂತ್ರಿಗಳು ಸೂಚ್ಯವಾಗಿ ತಿಳಿಸಿದ್ದಾರೆ ಅನ್ನೋ ಮಾಹಿತಿಗಳು ಒಳಗಿಂದ ಸಿಗ್ತಾ ಇದೆ. ಈ ನಡುವೆ ಮುಖ್ಯಮಂತ್ರಿ ಬದಲಾವಣೆ ಅಂದ್ರೆ ಅಧಿಕಾರ ಹಂಚಿಕೆ ಸೂತ್ರ ಅಧಿಕಾರ ಹಿಡಿಯೋ ಸಂದರ್ಭದಲ್ಲಿ ಆಗಿತ್ತು ಎರಡೂವರೆ ವರ್ಷ ಎರಡೂವರೆ ವರ್ಷ. ಅದಂತೆ ಡಿ ಕೆ ಶಿವಕುಮಾರ್ ಅಧಿಕಾರ ಹಿಡಬೇಕು ಅನ್ನೋ ಚರ್ಚೆಗಳು ಬಂದಾಗೆಲ್ಲ ಬೇರೆ ಏನೇನೋ ಚರ್ಚೆಗಳು ಬರುತ್ತೆ. ಅದಕ್ಕೆ ಕೆಲವರು ಶಾಸಕರುಗಳ ಬೆಂಬಲ ಇಲ್ಲ, ಇನ್ನು ಕೆಲವರು ಪಕ್ಷ ಬಿಟ್ಟು ಹೋಗ್ತಾರೆ, ಸಿದ್ದರಾಮಯ್ಯನವರನ್ನ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಈ ತರದೆಲ್ಲವೂ ಬರುತ್ತೆ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ತಮ್ಮ ಪ್ರಯತ್ನವನ್ನಂತೂ ಬಿಟ್ಟಿಲ್ಲ. ಹೇಳಿ ಕೇಳಿ ಅವರು ಟ್ರಬಲ್ ಶೂಟರ್ ಮತ್ತು ಪಕ್ಷದ ಎಲ್ಲ ಸಂದರ್ಭಗಳಲ್ಲಿ ಅವರ ಅಂದ್ರೆ ಪಕ್ಷ ಯಾವ್ಯಾವ ಸಂದರ್ಭದಲ್ಲಿ ಸಂಕಷ್ಟದಲ್ಲಿ ಸಿಲುಕಿತ್ತು ಆ ಎಲ್ಲ ಸಂದರ್ಭದಲ್ಲಿ ಪಕ್ಷದ ಜೊತೆಗೆ ನಿಂತಿದ್ದಾರೆ. ಇವತ್ತು ನಿನ್ನೆ ಅವರೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಕುರಿತಾಗಿ ಬರೆದಂತ ಒಂದು ಪುಸ್ತಕ, ಎ ಸಿಂಬಲ್ ಆಫ್ ಲಾಯಲ್ಟಿ ಅಂತ ಒಂದು ಪುಸ್ತಕ. ಆ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾತನಾಡ್ತಾ ತಮಗೆ ಬಿಜೆಪಿ ಕಡೆಯಿಂದ ನೇರವಾದ ಆಫರ್ ಬಂದಿತ್ತು ಅನ್ನೋದನ್ನ ಈ ಸಂದರ್ಭದಲ್ಲಿ ಪ್ರ ಪ್ರಸ್ತಾಪ ಮಾಡಿದ್ದಾರೆ. ಅವ್ರು ಹೇಳಿರೋ ಪ್ರಕಾರವಾಗಿ I T ಇಲಾಖೆಯ ಒಬ್ರು ಆಡಿಟರ್ ಕರೆ ಮಾಡಿದ್ರು, ನನ್ನ ಸಹೋದರ ಕೂಡ ನನ್ನ ಜೊತೆಲಿ ಇದ್ರು, ನೀವು ಡಿ ಸಿ ಎಂ ಆಗ್ತಿರೋ ಅಥವಾ ಜೈಲಿಗೆ ಹೋಗ್ತಿರೋ ನಿಮ್ಮ ಆಯ್ಕೆ ಅಂತ ನಮ್ಗೆ ಹೇಳಿದ್ರು. ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನಾನು ಲಾಯಲ್ಟಿ ಬಿಟ್ಟು ಏನೂ ಮಾಡೋದಿಲ್ಲ, ಹಾಗಾಗಿ ನಾನು ಡಿ ಸಿ ಎಂ ಆಯ್ಕೆಯನ್ನ ಬಿಟ್ಟು ಜೈಲಿಗೆ ಹೋಗೋದನ್ನ ನಾನು ಆಯ್ಕೆ ಮಾಡ್ಕೊಂಡೆ ಅಂತ ಅವ್ರು ಹೇಳಿದ್ದಾರೆ. ಇದಕ್ಕೆ ರಾಜಕೀಯ ಹೇಳಿಕೆಗಳು ವಿಪಕ್ಷ ವಿಪಕ್ಷ ಬಿಜೆಪಿ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಹಾಗೇನೆ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿಮಗಿದ್ದಿದ್ದು ಡಿ ಸಿ ಎಂ ಆಫರು, ನನಗೆ ಮುಖ್ಯಮಂತ್ರಿ ಆಫರ್ ಇತ್ತು, ನಾನು ಇವತ್ತಿನ ತನಕ ಮುಖ್ಯಮಂತ್ರಿನೇ ಆಗಿರ್ತಿದ್ದೆ, ನಾನು ಅದನ್ನ ಬಿಟ್ಟೆ ನಿಮ್ ಜೊತೆಗೆ ಬಂದೆ ಅಂತ ಕುಮಾರಸ್ವಾಮಿ ಅವರು ಹೇಳಿಕೆ ಕೊಟ್ರೆ, ಅಶೋಕ್ ಅವರು ಮತ್ತು ಬೇರೆ ಬೇರೆ ಬಿಜೆಪಿ ನಾಯಕರುಗಳು ಈ ಸಂದರ್ಭದಲ್ಲಿ ಅವರು ಬ್ಲಾಕ್ ಮೇಲ್ ಮಾಡ್ತಿದ್ದಾರೆ, ನೋಡಿ ನಮಗೆ ಅಧಿಕಾರ ಕೊಟ್ರೆ ನಾನು ಉಳ್ಕೊಳ್ತೀನಿ, ಇಲ್ಲಾಂದ್ರೆ ನನ್ಗೆ ಬೇರೆ ಆಪ್ಷನ್ ಇದೆ ಅಂತ ಬಿಜೆಪಿ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರೋದಕ್ಕೆ ಅಂತಾನೆ ಡಿ ಕೆ ಶಿವಕುಮಾರ್ ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ Point of View ಅನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಪತ್ರಕರ್ತರಾಗಿರುವ ಹೊನ್ನಾಳಿ ಚಂದ್ರಶೇಖರ್ ಅವರಿದ್ದಾರೆ. ನಮಸ್ತೆ
ನಮಸ್ಕಾರ.
ಹೊನ್ನಾಳಿ ಚಂದ್ರಶೇಖರ್ ಅವರೇ. ರಾಜಕೀಯದಲ್ಲಿ ಕೆಲವು ಹೇಳಿಕೆಗಳಿಗೆ ಸಂದರ್ಭ ಬಹಳ ಮುಖ್ಯ ಆಗುತ್ತೆ. ಆ ಸಂದರ್ಭವಲ್ಲದ ಸಂದರ್ಭದಲ್ಲಿ ಕೆಲವು ಮಾತಾಡಿದ್ರೆ ಚರ್ಚೆಗೆ ಬರೋದಿಲ್ಲ, ಅದು ಮುಖ್ಯ ಆಗೋದಿಲ್ಲ, ಅಮುಖ್ಯ ಆಗ್ಬಿಡುತ್ತೆ. ಆದ್ರೆ ಕೆಲವು ಸಂದರ್ಭಗಳು ಅಮುಖ್ಯ ಆಗಿರೋ ವಿಚಾರವನ್ನ ಮುಖ್ಯವನ್ನಾಗ್ಸತ್ತೆ. ಅಂತಹ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಬಂದಿದೆ. ಇಲ್ಲಿ ತನಕ ಬಹಳಷ್ಟು ಬಾರಿ ಮಾಧ್ಯಮಗಳು ಪ್ರಶ್ನೆ ಕೇಳಿದ್ವು, ನಿಮಗೇನಾದ್ರೂ ಆ ಕರೆ ಬಂದಿತ್ತಾ ಅಥವಾ ನಿಮ್ಗೆ ಆಫರ್ ಇದೆಯಾ ಅಂತ ಎಲ್ಲ ಸಂದರ್ಭಗಳಲ್ಲಿ ಅವ್ರು ನೇರವಾಗಿ ಎಲ್ಲೂ ಹೇಳಿಲ್ಲ. ಆದ್ರೆ ಈಗ ಅವರೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನೇರವಾಗಿ ಆಫರ್ ಇತ್ತು ಬಿಜೆಪಿಯಿಂದ, ನಾನು ಅದನ್ನು ಬಿಟ್ಟೆ, ಪಕ್ಷಕ್ಕಾಗಿ ಬಿಟ್ಟೆ ಅಂತ. ಅವರು ರಾಜೀವ್ ಗಾಂಧಿ ಅವರನ್ನ ನೆನ್ಪು ಮಾಡ್ಕೊಂಡಿದ್ದಾರೆ, ಆ ಬಂಗಾರಪ್ಪನವ್ರನ್ನ ನೆನಪು ಮಾಡ್ಕೊಂಡಿದ್ದಾರೆ. ಹೀಗೆ ನೆನಪು ಮಾಡ್ಕೊಂಡ್ರ ಮುಖಾಂತರವಾಗಿ ಪಕ್ಷದಲ್ಲಿ ನಾನು ನಿಷ್ಠಾವಂತ, ನಾನು ಮೂಲ ಅನ್ನೋದನ್ನ ತೋರಿಸಿದ್ದಾರೆ. ಇದನ್ನ ಹೇಗ್ ನೋಡ್ತೀರಿ ತಮ್ಮ Point of View?
ಡಿ ಕೆ ಶಿವಕುಮಾರ್ ಮತ್ತು ಬಿಜೆಪಿ ಬಹುಶಃ ಇದುವರೆಗೆ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತ ಆಗಿರ್ಬೋದು ಅಥವಾ ಯಾವುದೇ ರಾಜಕೀಯ ವಿಶ್ಲೇಷಕ ಆಗಿರ್ಬೋದು, ಇವೆರಡು ಒಂದೇ ಧ್ರುವ ಆಗಿರ್ತವೆ ಅಂತ ಹೇಳಿ ಬಹುಶಃ ಇವತ್ತಿನವರೆಗೂ ಯಾರು ಸಹ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಸಾಧ್ಯ ಇದ್ದಿಲ್ಲ. ಆದ್ರೆ ಒಂದು ಚರ್ಚೆ ಕಾರ್ಯಕರ್ತರ ನಡುವೆನೋ ಅಥವಾ ಎಲ್ಲೋ ಕಾಂಗ್ರೆಸ್ ಅಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸ್ಬೇಕು ಅಂತಂದ್ರೆ ಬಿಜೆಪಿನವರು ಡಿ ಕೆ ಶಿವಕುಮಾರ್ ಅವರನ್ನ ಕರ್ಕೊಂಡ್ರೆ ಅದೊಂದು ಸಾಧ್ಯ ಆಗತ್ತೆ ಅಂತ ವದಂತಿಗಳ ರೂಪದಲ್ಲೋ ಅಥವಾ ವಿಶ್ಲೇಷಣೆ ರೂಪದಲ್ಲೋ ಅಲ್ಲಲ್ಲಿ ಆಗಿದ್ದು ಹೌದು. ಆದ್ರೆ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಇತಿಹಾಸವನ್ನ ನೋಡಿದ್ರೆ ಅಹಮದ್ ಪಟೇಲ್ ಅವರನ್ನ ಗೆಲ್ಲಿಸ್ಬೇಕಾದ್ರೆ ಅವ್ರು ಯಾವ ರೀತಿ ನಿಂತಿದ್ರು ಅಂತ ನೋಡ್ಬೋದು. ಮತ್ತೆ ಟ್ರಬಲ್ ಶೂಟರ್ ಅಂತಾನೆ ಅವ್ರ ಹೆಸರು ತಗೊಂಡ್ರು ಕಾಂಗ್ರೆಸ್ ಪಕ್ಷದಲ್ಲಿ. ಪ್ರತಿ ಸಂದರ್ಭದಲ್ಲೂ ಸಹ ಕಾಂಗ್ರೆಸ್ ಯಾವಾಗ ಸಂಕಷ್ಟದಲ್ಲಿ ಇರುತ್ತೆ ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಆಕ್ಟಿವ್ ಆಗಿದ್ದು ಸ್ಪಷ್ಟವಾಗಿ ಪ್ರತಿ ಸಂದರ್ಭದಲ್ಲಿ ಕಾಣ್ತಾ ಇತ್ತು. ಹಾಗಾಗಿ ಏನ್ ಸಿಂಬಲ್ ಆಫ್ ಲಾಯಲ್ಟಿ ಪುಸ್ತಕ ಅದೇನ್ ಬಿಡುಗಡೆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಇದನ್ನ ಸುಮ್ನೆ ಹೇಳಿದರೆ ಅಥವಾ ಒಂದು ಆ ಭಾಷಣದ ಸಂದರ್ಭದಲ್ಲಿ ಬಂದಂತ ಒಂದು ಮಾತು ಅಂತ ಅಷ್ಟು ಸರಳವಾಗಿ ಇದನ್ನು ನೋಡ್ಲಿಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಒಬ್ಬ ರಾಜಕಾರಣಿ ಮಾತಾಡ್ತಾರೆ ಅಂತಂದ್ರೆ, ಅದರಲ್ಲೂ ಡಿ ಕೆ ಶಿವಕುಮಾರ್ ಅಂತ ರಾಜಕಾರಣಿ ಏನಾದ್ರು ಅಂತ ಹೇಳ್ತಾರೆ ಅಂತಂದ್ರೆ, ಓ ಇದ್ರ ಮುಂದೆ ಹಿಂದೆ ಮುಂದೆ ಏನಿದೆ ಅಂತ ಖಂಡಿತವಾಗ್ಲೂ ಎಲ್ಲರೂ ಯೋಚನೆ ಮಾಡ್ತಾರೆ. ಮತ್ತೆ ಡಿ ಕೆ ಶಿವಕುಮಾರ್ ಅವರು ಈಗ ಎಂತ ಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ ಅಂತಂದ್ರೆ, ಕೆಲವು ದಿನಗಳ ಹಿಂದೆ ಅವ್ರ ಮೇಲೆ ಟೀಕೆ ಬಂದಿತ್ತು, ಆರ್ ಎಸ್ ಎಸ್ ನ ಪ್ರಾರ್ಥನಾ ಗೀತೆಯನ್ನ ನೀವು ಹೇಳಿದ್ರಿ ಅಂತ ಹೇಳಿ. ಆಮೇಲೆ ಇನ್ನು ಕೆಲವು ಸಂದರ್ಭದಲ್ಲಿ ನೀವು ಬಿಜೆಪಿ ಪರವಾಗಿ ಒಲವು ತೋರಿಸ್ತಿದ್ದೀರಾ ಅಂತ ಟೀಕೆನೂ ಬರ್ತಾ ಇತ್ತು. ಮತ್ತು ಡಿ ಕೆ ಶಿವಕುಮಾರ್ ಅವರಷ್ಟು ನಿರರ್ಗಳವಾಗಿ ಸಂಸ್ಕೃತವನ್ನು ಮಾತಾಡಬಲ್ಲಂತ ಕಾಂಗ್ರೆಸ್ ನಾಯಕ ಬಹುಶಃ ಇನ್ನೊಬ್ರು ಸಿಗ್ಲಿಕ್ಕಿಲ್ವೇನೋ, ಆ ರೀತಿ ಸಂಸ್ಕೃತ ಶ್ಲೋಕಗಳನ್ನ ಅವರು ನಿರಂತರವಾಗಿ ಹೇಳ್ತಾ ಇದ್ದಾರೆ. ಆಮೇಲೆ ಆ ಏನು ಕುಂಭಮೇಳ ಆಗಿರ್ಬೋದು, ಅಲ್ಲಿ ಹೋಗಿದ್ದಾಗಿರ್ಬೋದು, ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಇದೆಲ್ಲ ನೋಡಿದಾಗ ಡಿ ಕೆ ಶಿವಕುಮಾರ್ ಅವರ ನಡೆ ಏನಿತ್ತು ಅಂತ ಹೇಳಿ ಒಂದು ಯೋಚನೆ ಮಾಡಿದಿರ್ಬೋದು.
ಸರ್,
ಆದ್ರೆ ಅದನ್ನ ಸ್ಪಷ್ಟಪಡಿಸ್ಬೇಕಾದಂತ ಒಂದು ಅನಿವಾರ್ಯತೆ ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಇತ್ತ ಅಂತೇಳಿ. ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹಾ ಹೇಳಿ ಹಾ
ನಾನು ಹೊನ್ನ ಹೊನ್ನಾಳಿ ಯಾಕೆ ಈಗ ಇಲ್ಲಿ ತನಕ ನಿಮ್ಗೆ ಆ ತರದ ನೀವೇ ಹೇಳಿದ್ರಲ್ಲ, ಅಂದ್ರೆ ಯಾವ ಕಾರಣಕ್ಕೂ ಬಿಜೆಪಿ ಕಡೆಗೆ ಡಿ ಕೆ ಶಿವಕುಮಾರ್ ಹೋಗೋದಿಲ್ಲ ಅಂತಾನೆ ಇತ್ತು. ಆದ್ರೆ ಇತ್ತೀಚಿನ ಒಂದು ಒಂದು ಮೂರ್ನಾಲ್ಕು ತಿಂಗಳ ಬೆಳವಣಿಗೆ, ನೀವು ಕುಂಭಮೇಳ ಹಾ ಒಂದ್ ಒಂದ್ ಆರು ತಿಂಗಳಂತಾನೆ ತಗೊಂಡ್ರೆ ನಾವು ಕುಂಭಮೇಳವನ್ನ ಅವರು ಹೊಗಳಿದ್ರು, ಅವ್ರು ಹೋಗೋದು ಬೇರೆ, ಅದನ್ನ ಹೊಗಳ ಹೊಗಳೋದು ಬೇರೆ. ಸದ್ಗುರು ನಡೆಸಿದಂತ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾದ್ರು ಎರಡು. ಅದಾದ ನಂತರದಲ್ಲಿ ಅವರು ನಮಸ್ತೆ ಸದಾ ವತ್ಸಲಿ ಅಂತ ಒಂದು ಹಾಡನ್ನ ಸದನದ ಒಳಗೆ ಹೇಳಿದ್ರು. ಧರ್ಮಸ್ಥಳದ ಬಗ್ಗೆ ಒಂದು ಷಡ್ಯಂತ್ರ ಅಂತ ಮೊದಲೇ ಅವ್ರು ಹೇಳಿದ್ರು. ಅದ್ರ ಜೊತೆಗೆ ಅವರು ಇನ್ನೂ ಒಂದೆರಡು ಪ್ರಮುಖವಾದದ್ದೇನು ಅಂತಂದ್ರೆ, ಇತ್ತೀಚೆಗೆ ಕೇಳಿ ಬಂತು ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ ಅಂತ. ಅದು ವದಂತಿಯೇ ಇರ್ಬೋದು, ಆದ್ರೆ ಸುದ್ದಿಗೆ ಮೂಲ ಎಲ್ಲಿದೆ ನಮಗ್ ಗೊತ್ತಿಲ್ಲ, ಅಧಿಕೃತತೆ ಅಂತೂ ಇಲ್ಲ. ಆದ್ರೆ ಆ ತರದೊಂದು ರೂಮರ್ ಅಂತೂ ಬಂತು ಹೀಗಿದೆ ಅಂತ. ಇನ್ನೊಂದು ಅವರ ಹೇಳಿಕೆ ಅಂದ್ರೆ ಎಲ್ಲವೂ ಅದಕ್ಕೆ ಪೂರಕವಾಗಿ ಒಂದು ಮುಖ್ಯಮಂತ್ರಿ ಹುದ್ದೆ ಬಗ್ಗೆ ಚರ್ಚೆ ಆಗ್ತಿರೋ ಹೊತ್ತಿಗೆನೆ ಸೀರೀಸ್ ಆಫ್ ಈ ತರದ್ದು ಒಂದು ಹೇಗ್ ನಡೆಯುತ್ತೆ ಘಟನೆಗಳು, ಒಂದಕ್ಕೊಂದು ಸಂಬಂಧ ಇದೆ ಅಂತ ಅನ್ಸುತ್ತಾ ಹೇಗೆ?
ಇಲ್ಲ ಇಲ್ಲ ಅದೇ ಕಾರಣಕ್ಕೇನೆ ಈ ಕಳೆದ ಆರು ತಿಂಗಳ ಬೆಳವಣಿಗೆ ಏನ್ ನಡೀತಾ ಇದೆ, ಈ ಕಾರಣಕ್ಕೇನೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಂಬಲ್ ಆಫ್ ಲಾಯಲ್ಟಿ ಏನ್ ಪುಸ್ತಕ ಏನಿದೆ, ಬಹುಶಃ ಕಾಂಗ್ರೆಸ್ ಬಗ್ಗೆ ತಮಗೆ ಇರ್ತಕ್ಕಂಥ ನಿಷ್ಠೆಯನ್ನ ಒಂದು ವ್ಯಕ್ತಪಡಿಸ್ಬೇಕಾಗಿತ್ತೇನೋ, ಆ ಕಾರಣಕ್ಕಾಗಿನೇ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂತ ಸಂದರ್ಭ ಇತ್ತು. ಏನು ಅಂತಂದ್ರೆ ಸರ್ಕಾರ ಎಲ್ಲ ಬಾಂಬೆ ಬಾಯ್ಸ್ ಎಲ್ಲ ಹೋಗ್ತಾ ಇದ್ರು, ಆ ಸಂದರ್ಭದಲ್ಲಿ ನನಗೆ ಆಫರ್ ಇತ್ತು, ಅಂತ ಸಂದರ್ಭದಲ್ಲಿ ನಾನು ಒಪ್ಲಿಲ್ಲ. ನಿನಗೆ D C M offer, D C M ಆಗ್ತಿರೋ ಅಥವಾ ಜೈಲಿಗೆ ಹೋಗ್ತಿರೋ ಅಂತ ಕೇಳಿದಾಗ ನಾನು ಜೈಲನ್ನ ಒಪ್ಕೊಂಡೆ ಅಂತ ಹೇಳಿ ಕಾಂಗ್ರೆಸ್ಗೆ ಮಾಡಿದಂತ ತ್ಯಾಗವನ್ನ ಅವರು ಬಹಳ ಎಕ್ಸ್ಪ್ರೆಸಿವ್ ಆಗಿ ಹೇಳ್ಬೇಕಾಗಿತ್ತು. ಈ ಸಂದರ್ಭನ ಅವರು ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್. ಮತ್ತೆ ಅವರು ಕಾಂಗ್ರೆಸ್ ನಲ್ಲಿ ಇದುವರೆಗೂ ಅವ್ರು ಏನೇನ್ ನೆನ್ಸ್ಕೊಂಡಿದ್ದಾರೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಏನೇನ್ ಕೆಲಸ ಮಾಡಿದ್ದಾರೆ ಅದನ್ನೆಲ್ಲ ಹೇಳ್ಬೇಕಾಗಿತ್ತು. ಇದೇನು ಆ ಕುಂಭಮೇಳದಿಂದ ಹಿಡಿದು ಈಗ ಏನೇನ್ ನೀವು ಘಟನೆಗಳನ್ನ ನೀವು ಹೇಳಿದ್ರಿ, ಈಗ ಇವೆಲ್ಲವಕ್ಕೂ ಸಹ ಒಂದು ಉತ್ತರವನ್ನು ಕೊಡ್ಬೇಕಾದಂತ ಒಂದು ಅನಿವಾರ್ಯತೆ ಡಿ ಕೆ ಶಿವಕುಮಾರ್ ಅವರಿಗೆ ಸೃಷ್ಟಿಯಾಗಿದ್ದಂತೂ ಹೌದು. ಅದಕ್ಕೆ ಅವ್ರ ಉತ್ತರ ಕೊಡ್ಲೇಬೇಕಾಗಿತ್ತು. ಇಲ್ಲ ಅಂದ್ರೆ ಈ ಚರ್ಚೆ ಇನ್ನೂ ಬೇರೆ ಬೇರೆ ತರ ಆಗ್ತಾ ಇತ್ತು. ಮತ್ತೆ ಅಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ, ಭಾಷಣ ಮಾಡ್ಬೇಕಾದ್ರೆ ಅವರು ಯಾರೋ ಒಬ್ಬ ಆದಾಯ ತೆರಿಗೆ ಇಲ್ಲ ಇಲಾಖೆ ಅಧಿಕಾರಿ ಅಥವಾ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿ ಫೋನ್ ಮಾಡಿದ್ರು ಅಂದ್ರೆ ಅವರ ಮೊಬೈಲ್ ಇಂದ ಫೋನ್ ಮಾಡಿದ್ರು ಅಂತ ಹೇಳಿದ್ರು, ಯಾರು ಮಾಡಿದ್ರು ಅನ್ನೋದ್ ಬೇಡ ಅಂತ ಅಂದ್ರು. ಬಹುಶಃ ಯಾರೋ ಬಿಜೆಪಿಯ ಪ್ರಮುಖ ನಾಯಕರೇ ಅವ್ರಿಗೆ ಮಾತಾಡಿರ್ತಾರೆ, ಆ ಫೋನ್ ತಗೊಂಡು ಮಾತಾಡಿರ್ತಾರೆ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ರು. ಹಾಗಾಗಿ ಅಂತ ಪ್ರೆಷರ್ ಇದ್ದಂತ ಸಂದರ್ಭದಲ್ಲೂ ಅದ್ ಯಾರು ರಾಷ್ಟ್ರೀಯ ನಾಯಕರು, ಬಿಜೆಪಿ ರಾಷ್ಟ್ರೀಯ ನಾಯಕರು ಅವರಿಗೆ ಫೋನ್ ಮಾಡಿದ್ರು, ಅಂತ ಪ್ರೆಷರ್ ಇದ್ದಂತ ಸಂದರ್ಭದಲ್ಲೂ ಸಹ ನಾನು ಕಾಂಗ್ರೆಸ್ ಬಿಟ್ಟು ಹೋಗ್ಲಿಲ್ಲ, ಉಪಮುಖ್ಯಮಂತ್ರಿ ಸ್ಥಾನದ ಆಫರ್ ಇದ್ರು ಸಹ ಬಿಟ್ಟು ಹೋಗ್ಲಿಲ್ಲ ಅನ್ನೋದನ್ನ ಸ್ಪಷ್ಟ ಸ್ಪಷ್ಟಪಡಿಸ್ಬೇಕಾಗಿತ್ತು ಈ ಎಲ್ಲಾ ಬೆಳವಣಿಗೆಗಳ ಕಾರಣದಿಂದ. ಮತ್ತು ಆ ಸಮಾರಂಭದಲ್ಲಿ ಒಂದು ಸಂಸ್ಕೃತ ಶ್ಲೋಕವನ್ನ ಅಲ್ಲೂ ಅಲ್ಲೂ ಸಹ ಅವ್ರು ಹೇಳಿದ್ರು. ಹಾಗಾಗಿ ಇಂಥ ಅನಿವಾರ್ಯತೆ ಅವರಿಗೆ ಸೃಷ್ಟಿಯಾಗಿತ್ತು. ಆ ಕಾರಣಕ್ಕಾಗಿಯೇ ಅವ್ರು ಈ ಸಂದರ್ಭವನ್ನ ಬಳಸ್ಕೊಂಡಿದ್ದಾರೆ. ಇದರಲ್ಲಿ ಇಂಥ ಒಂದು ರಾಜಕೀಯ ನಡೆ ಖಂಡಿತವಾಗ್ಲೂ ಇದೆ. ಅದರಲ್ಲೂ ಈಗ ಅಧಿಕಾರ ಹಂಚಿಕೆ, ಮುಖ್ಯಮಂತ್ರಿ ಬದಲಾವಣೆ ಏನೇ ಹೇಳ್ಬೋದು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಬದಲಾಗಲ್ಲ, ಮುಂದುವರಿತಾರೆ ಅಂತ ಏನೇ ಹೇಳ್ಬೋದು. ಆದ್ರೆ ಅಧಿಕಾರದ ಸನ್ಯಾಸಿ ಏನಲ್ಲ ಅವರು. ಇಂಥ ಸಂದರ್ಭದಲ್ಲಿ ಆ ಸ್ಪಷ್ಟನೆ ಅವರಿಂದ ಬೇಕಾಗಿತ್ತು ಪಕ್ಷಕ್ಕೆ, ಅದನ್ನ ಕೊಡೋಕೆ ಈ ಸಂದರ್ಭನ ಬಳಸ್ಕೊಂಡಿದ್ರು ಅಂತ ನನಗೆ ಅನ್ಸುತ್ತೆ.
ಈ ಸನ್ಯಾಸಿ ಅನ್ನೋ ಪದ ಬಳಕೆ ಮಾಡಂಗೆ ಇಲ್ಲ, ಯಾಕೆಂದ್ರೆ ಸನ್ಯಾಸಿಗಳೇ ರಾಜ್ಯವನ್ನ ಆಳ್ತಿರೋದು. ಆದಿತ್ಯನಾಥ್ ನಮ್ ಕಣ್ ಮುಂದೆ ಇದ್ದಾರೆ, ಹಂಗಾಗಿ ಸನ್ಯಾಸಿನ ಅಂತ ಕೇಳೋದೇ ತಪ್ಪಾಗ್ಬಿಡತ್ತೆ, ಅದು ಅದಕ್ಕೆ ಅರ್ಥವೇ ಉಳಿದಿಲ್ಲ ಅಂತ ಅನ್ಸುತ್ತೆ.
ಹಾ ನಮ್ಮ ರಾಜಕೀಯ ಸನ್ಯಾಸಿ ಖಂಡಿತ ಯಾರು ಅಲ್ಲ,
ಹಾ, ಏನಂದ್ರಿ?
ರಾಜಕೀಯ ಸನ್ಯಾಸಿ ಅಂತೂ ಖಂಡಿತ ಅಲ್ಲ ಡಿ ಕೆ ಶಿವಕುಮಾರ್ ಅವರು ಅಲ್ಲ, ಯಾರು ಅಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ಅದನ್ನ ಹೇಳಲೇಬೇಕಾಗಿತ್ತು ಡಿ ಕೆ ಶಿವಕುಮಾರ್ ಅವರು ಅಂತ.
ಹ್ಮ್ ಅವರ ಈ ಹೇಳಿಕೆ ಮುಂದೆ ಅಂದ್ರೆ ಸದ್ಯದ ರಾಜಕೀಯದ ಮೇಲೆ ಏನ್ ಪರಿಣಾಮ ಬೀರ್ಬೋದು, ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾತನಾಡೋದಾದ್ರೆ ಈ ಹೇಳಿಕೆಯನ್ನು ಆಧರಿಸಿ?
ಈಗ ಒಂದು ಅಶೋಕ್ ಅವ್ರ ಸ್ಟೇಟ್ಮೆಂಟ್ ಅನ್ನು ನೋಡ್ಬೋದು, ಡಿ ಕೆ ಶಿವಕುಮಾರ್ ಅವರು ಲೈನ್ ಅಲ್ಲಿ ಇದಾರೆ ಅಂತ ಆಯ್ತು ಅಂತ ಒಂದು ಮಾತು ಹೇಳಿದ್ರು. ಇನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಸಹ ತುಂಬಾ ವ್ಯಂಗ್ಯ ಮಾಡಿದ್ದಾರೆ, ಮುಖ್ಯಮಂತ್ರಿನೇ ಆಫರ್ ಇತ್ತವರಿಗೆ ಅಂತ ಹೇಳಿ ವ್ಯಂಗ್ಯ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಮಾತನ್ನ ಆ ಭಾಷಣದಲ್ಲಿ ಅವ್ರು ಹೇಳಿದ್ದಾರೆ, ರಾಜಕೀಯ ಕಡುವೈರಿಗಳಾದಂತ H D Kumar H D ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರು ಅವ್ರ ವಿರುದ್ಧ ಹೋರಾಟ, ಈ ಕನಕಪುರ ಕ್ಷೇತ್ರ ಸುತ್ತಮುತ್ತ ಅವ್ರು ಏನು ಡಿ ಕೆ ಶಿವಕುಮಾರ್ ಅವರು ತುಂಬಾ ಪ್ರಭಾವಿ ನಾಯಕರು ಅಂತ ಹೇಳ್ತಾರೆ, ಅಲ್ಲಿ ಅವರಿಗೆ ರಾಜಕೀಯ ಎದುರಾಳಿಗಳು ಸ್ಪಷ್ಟವಾಗಿ ಕುಮಾರಸ್ವಾಮಿ ಅವರು ಮತ್ತೆ ದೇವೇಗೌಡ್ರೆ.
ಅಂತವರ ಜೊತೆಗೂ ಸಹ ನಾನು ಹೊಂದಾಣಿಕೆ ಮಾಡ್ಲಿಕ್ಕೆ ಮಾಡ್ಕೊಂಡೆ ನಾನು ಅವತ್ತು, ಅದನ್ನೆಲ್ಲ ಬಿಟ್ಟೆ ನಾನು ಅವ್ರ ಜೊತೆ ಮಾಡ್ಕೊಂಡ್ವಿ ನಾವು ಅನ್ನೋದನ್ನ ಸಹ ಅವರು ಅಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಕಾಂಗ್ರೆಸ್ನ ಲಾಯಲ್ಟಿ, ಆ ಪುಸ್ತಕ ಸಿಂಬಲ್ ಆಫ್ ಲಾಯಲ್ಟಿ, ಆ ಕಾಂಗ್ರೆಸ್ನ ಲಾಯಲ್ಟಿನ ಏನಾದ್ರೂ ಇಂಥದ್ದೊಂದು ಕಾರಣಕ್ಕಾಗಿನೇ ನನಗೆ ಅವಕಾಶ ತಪ್ಪು ಹೋಗುತ್ತೆ ಅಂತ ಏನಾದ್ರೂ ಆದ್ರೆ, ಅಥವಾ ಮುಂದೆ ಈ ಈ ಸಂದರ್ಭದಲ್ಲೋ ಅಥವಾ ಎರಡು ವರ್ಷ ಬಿಟ್ಟಾದ್ಮೇಲೋ ಈ ಎಲ್ಲಾ ಉದಾಹರಣೆಗಳ ಕಾರಣದಿಂದ ನನ್ನನ್ನ ಬೇರೆ ತರ ನೀವು ನೋಡ್ತೀರಿ ಅಂತಂದ್ರೆ ಆ ತರ ಅಲ್ಲ ನಾನು ಅನ್ನೋ ಒಂದು ಸಂದೇಶವನ್ನ ಅವರು ಕೊಡ್ಬೇಕಾಗಿತ್ತು. ಆ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ ಅಂತಾನೆ ಅನಿಸ್ತಾ ಇದೆ.
ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆ ಹಂಚ್ಕೊಂಡಿದ್ದ ಧನ್ಯವಾದಗಳು ತಮಗೆ. ನಮಸ್ಕಾರ. Thank you.
ನಮಸ್ಕಾರ.